ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿಯಲ್ಲಿ ಅವ್ಯವಹಾರ ನಡೆದಿದ್ದು ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಶಿರಾ ತಾಲೂಕಿನ ಹನುಮನಹಳ್ಳಿ ಗ್ರಾಮದ ರೈತ ಬಾಲಕೃಷ್ಣ ಒತ್ತಾಯಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿಯಲ್ಲಿ ಶಿರಾ ತಾಲೂಕಿಗೆ ಇಪ್ಪತ್ತೈದು ಜನ ರೈತರನ್ನು ಆಯ್ಕೆ ಮಾಡಿ ತಲಾ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಮೀನು ಸಾಕಾಣಿಕೆ ಘಟಕ ನೀಡಲಾಗಿತ್ತು ಈ ಘಟಕ ಸ್ಥಾಪನೆಯ ಸಂದರ್ಭದಲ್ಲಿ ನೆಪ ಮಾತ್ರಕ್ಕೆ ರೈತರ ಖಾತೆಗೆ ಹಣ ಹಾಕಿ ಮುಂಗಡವಾಗಿಯೇ ಚೆಕ್ ಪಡೆದು ಗುತ್ತಿಗೆದಾರರು ಪ್ರತಿ ಘಟಕದ ಮೂವತ್ತು ಲಕ್ಷ ರೂಪಾಯಿ ಹಣ ಪಡೆದಿದ್ದಾರೆ ತುಮಕೂರು ಜಿಲ್ಲೆ ಮೀನುಗಾರಿಕೆ ಉಪನಿರ್ದೇಶಕ ಮತ್ತು ಸಹಾಯಕ ನಿರ್ದೇಶಕ ರೈತರಿಗೆ ಈ ಯೋಜನೆಯ ಹಣ ಹಾಕುವ ನೆಪದಲ್ಲಿ ಪ್ರತಿ ಫಲಾನುಭವಿ ರೈತರಿಂದ ಐದು ಲಕ್ಷಕ್ಕೂ ಹೆಚ್ಚು ಹಣ ವಸೂಲಿ ಮಾಡಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಕೇಫಲ ಯೋಜನೆಯ ಹಣ ಪಡೆಯಲು ನೆಪ ಮಾತ್ರಕ್ಕೆ ಸ್ಥಾಪನೆಯಾದ ಮೀನು ಸಾಕಾಣಿಕೆ ಘಟಕ ಇಂದು ಕಾಣೆಯಾಗಿವೆ ಇದಕ್ಕೆ ಅಧಿಕಾರಿಗಳೇ ಕಾರಣ ಎಂದು ಆರೋಪಿಸಿದ್ದಾರೆ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಕಳೆದ ಬಾರಿ ಕೊಟ್ಟಿದ್ದ ಫಲಾನುಭವಿಗಳ ಸಂಬಂಧಿಕರಿಗೆ ಶಿರಾ ತಾಲೂಕಿನಲ್ಲಿ ಐದರಿಂದ ಆರು ಮೀನು ಸಾಕಾಣಿಕೆ ಘಟಕಗಳನ್ನು ನೀಡಲು ಮುಂದಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮಂಜೂರಾಗಿದ್ದ ಘಟಕಗಳ ಹಳೆ ಪೈಪ್ ಮತ್ತು ಮ್ಯಾಟ್ಗಳನ್ನು ನೂತನ ಘಟಕ ಸ್ಥಾಪನೆಗೆ ಬಳಸಿ ಅಧಿಕಾರಿಗಳು ಹಣ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ ರೈತ ಬಾಲಕೃಷ್ಣ ಜಿಲ್ಲಾಧಿಕಾರಿಗಳು ಸಮಗ್ರ ತನಿಖೆ ನಡೆಸಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿಯ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆಯ ದುರುಪಯೋಗ ತಡೆಯುವಂತೆ ಒತ್ತಾಯಿಸಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ನನ್ನ ಹೆಸರು ಬಾಲಕೃಷ್ಣ ಅಂತ ಶಿರಾ ತಾಲೂಕ್ನವರು ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೀನುಗಾರಿಕೆ ಮತ್ಸರದ ಯೋಜನೆ ಕೇಂದ್ರ ಸರ್ಕಾರದ ಒಂದು ಆರ್ ಎಸ್ ಅಂತ ಘಟಕ ಒಂದು ಮಾಡಿದ್ವಿ ಅದು ಅದರ ಪ್ರಯುಕ್ತ ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ಘಟಕಕ್ಕೆ ಮೂವತ್ತು ಲಕ್ಷದಂತೆ ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೂವತ್ತು ಲಕ್ಷದಂತೆ ಇಪ್ಪತ್ತೈದು ರೈತರಿಗೆ ಇಡೀ ತಾಲೂಕಲ್ಲಿ ಕೊಟ್ಟಿದ್ದರು ಇಡೀ ಡಿಸ್ಟಿಕ್ಕಿಂದು ಬೇಡ ಇಡೀ ತಾಲೂಕಿಂದು ಡಿಸ್ಟಿಕ್ಕಿಂದು ಹೋದರೆ ಇಪ್ಪತ್ತೆರಡು ಕೋಟಿ ಆಯಿತು ಮೇಡಮ್ ಅದೇ ಇಪ್ಪತ್ತೆರಡು ಕೋಟಿ ಆಯಿತು ಅದರಲ್ಲಿ ನಮ್ಮ ತಾಲೂಕಲ್ಲಿ ಇಡೀ ಶಿಲಾ ತಾಲೂಕಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ನಿಮ್ಮನ್ನು ಇಪ್ಪತ್ತೈ ಇಪ್ಪತ್ತೈದು ಕಳೆದ ಬಾರಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇಪ್ಪತ್ತೈದು ಆರ್ ಎಸ್ ಘಟಕಗಳನ್ನು ಕೊಟ್ಟಿದ್ದರು ಆದರೆ ಅದು ಯಾವುದೇ ರೀತಿ ಒಂದು ಇವತ್ತು ರನ್ನಿಂಗಿಲ್ಲ ಯಾವುದೋ ಒಂದೇ ಒಂದಿಲ್ಲ ಅದು ಕಳೆದ ಅದನ್ನು ರೈತರು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗೋದು ಆದರೆ ಅದಕ್ಕೆ ಒಂದು ಒಂದು ಘಟಕಕ್ಕೆ ಮೂವತ್ತು ಲಕ್ಷದಂತೆ ಸಬ್ಸಿಡಿ ಬಂದಿತ್ತು ಆ ಹಣವನ್ನು ಅಧಿಕಾರಿಗಳು ಮಧ್ಯವರ್ತಿಗಳು ಎಲ್ಲ ಇದು ಅದಕ್ಕೆ ಯಾವುದೇ ಕಾರಣಕ್ಕೂ ರೈತನಿಗೆ ಸಿಗಲಿಲ್ಲ ಒಂದೊಂದು ಘಟಕಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಒಂದು ಘಟಕಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಅಧಿಕಾರಿಗಳು ಸುಲಿಗೆ ಮಾಡಿದರು ಆದ ಕಾರಣ ಯಾವುದೇ ರೀತಿ ರೈತನಿಗೆ ನೆಕ್ಸ್ಟ್ ಅದು ಏನು ಮೀನುಗ ಮೀನು ಬೆಳೆಯೋದಕ್ಕೆ ಅವನಿಗೆ ತ ಒಂದು ತರಬೇತಿನೂ ಕೊಡಲಿಲ್ಲ ಅದು ಹೆಂಗೆ ಮಾಡಬೇಕಂತ ಮಾಹಿತಿನೂ ಇಲ್ಲ ಏನು ಮಾಹಿತಿ ಇಲ್ದಲೆ ಇವರು ಏನು ಡಾಕ್ಯುಮೆಂಟ್ಸ್ ಇಸ್ಕೊಂಬೋದು ವರ್ಕಾಡ್ರು ಕೊಡೋದು ಏನು ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟ ಅವ್ರಿಗೆ ಆದರೆ ಆ ಸಂಬಂಧಪಟ್ಟ ಕಾಂಟ್ರಾಕ್ಟ್ಗಳನ್ನ ಹಿಡ್ಕೊಂಡು ಅವ್ ಅವ್ರ ಮುಖಾಂತರ ಸುಲಿಗೆ ಮಾಡ್ತಾಯಿದ್ದಾರೆ ಐದರಿಂದ ಆರು ಲಕ್ಷ ರೂಪಾಯಿ ಇದು ಮಾಡ್ತಾಯಿದ್ದಾರೆ ಅದೇ ಕಾ ಅದೇ ಅದೇ ರೀತಿ ನೆಕ್ಸ್ಟು ಈ ಈಗಲೂ ಇದೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಆದಂಥ ಘಟನೆಗಳು ಈಗಲೂ ಆಗ್ತಾ ಇದೆ ಅದೇ ಕೆಲವರಿಗೆ ಅಳುಬುಗೇ ಕೊಡ್ತಾ ಇದ್ದಾರೆ ಅಳುಬು ಕೊಟ್ಟರು ಕಾರಣದಿಂದಾಗಿ ನೆಕ್ಸ್ಟು ಹಳೇದೇನಿತ್ತೋ ಮೆಟೀರಿಯಲ್ಲು ಅದು ಒಂದು ನೆಟ್ ಹಾಕೋದಾಗಿರ್ಬೋದು ಟಾರ್ಪಲ್ ಹಾಕೋದಾಗಿರ್ಬೋದು ಅದಕ್ಕೆ ಸಂಬಂಧಪಟ್ಟ ಮಿಷಿನರಿಗಳಾಗಿರ್ಬೋದು ಅದನ್ನೇ ತಂದು ಇನ್ನೊಂದು ಕಡೆ ಶಿಫ್ಟ್ ಮಾಡಿ ಅದಕ್ಕೆಲ್ಲ ಶಾಮಿಲ್ ಅದು ಅದಕ್ಕೆ ಅದನ್ನೇ ತಂದು ಇನ್ನೊಬ್ಬರು ರೈತನಿಗೆ ಶಿಫ್ಟ್ ಮಾಡಿ ಅದು ಅದು ರೈತನಿಗೆ ಹೊಸದ ಮೆಟೀರಿಯಲ್ ಕೊಟ್ಟರೆ ಏನೂ ಆಗೋಲ್ಲ ಅದೇ ಹಳೆ ಮೆಟೀರಿಯಲ್ ತಂದು ಏನು ಬಿಲ್ ಆಗೋವಲ್ಗು ಅದು ಆ ದುಡ್ಡು ರೈತನ ಜನ ಉಳ್ಕೊಂಡಿಲ್ಲ ಅದು ದುಡ್ಡೆಲ್ಲ ಬರೀ ಎಲ್ಲ ಅಧಿಕಾರಿಗಳು ಕಾಂಟ್ರಾಕ್ಟ್ದಾರು ಇದು ಮಾಡ್ತಾ ಇದ್ದಾರೆ ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಏನಾಗಿತ್ತೋ ಅದೇ ಮೆಟೀರಿಯಲ್ ಇನ್ನೊಂದು ಕಡೆ ಇದು ಮಾಡಿ ಅದಕ್ಕೆ ಏನು ಇವರು ಕಾಂಟ್ರಾಕ್ಟ್ದಾರಿದೋ ಅಧಿಕಾರಿಗಳು ಎಲ್ಲ ಆಗಿ ಇದೇ ಥರ ಇದು ಮಾಡ್ತಾರೆ ಡಿಸ್ಟಿಕ್ ಆಫೀಸರ್ಗಳು ಡೆಪ್ಟಿ ಡೈರೆಕ್ಟ್ರು ಶಿವಶಂಕರು ಇದು ಕಾರಣರು ದುಡ್ಡು ಕೊಟ್ಟಿದ್ದೀವಿ ಓ ನಾವು ಕಡೆ ಅಸ್ಟೆಂಟ್ ಡೈರೆಕ್ಟರ್ ಕಡೆಯಿಂದ ದುಡ್ಡು ಕೊಟ್ಟಿದ್ದೀವಿ ನಾವು ಐದರಿಂದ ಆರು ಲಕ್ಷ ಒಂದೊಂದು ಪಾಂಡಿಗೆ ನಾನೇ ನಾನೇ ಖುದ್ದಾಗಿ ಕೊಟ್ಟಿದ್ದೀನಿ ಐ ಇಲ್ಲ ಅಮೌಂಟು ಚೆಕ್ ಅಲ್ಲ ಕ್ಯಾಶು ಹಾಂ ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡು ನಾನು ಒಬ್ಬ ರೈತ ಬ್ಯಾ ಬೇರೆ ಮೂ ಮೂರಿಂದ ನಾಲ್ಕು ರೂಪಾಯಿ ಬಡ್ಡಿ ತಂದು ಆರು ತಿಂಗಳೊಳಗೆ ಆಗಿ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿ ಆದರೆ ಕೊಡೋಕ್ಕಾಗಲಿಲ್ಲ ಯಾಕಂದ್ರೆ ನಾನು ದುಡ್ಡು ಉಳಿಲಿಲ್ಲ ಅಲ್ಲೇ ಅಲ್ಲಿಗೆ ಅಲ್ಲಿ ಸರಿಯಾಯಿತು ಅದಕ್ಕೆ ಕಾರಣ ಎಲ್ಲ ಕಳೆದ ಏನು ಅಧಿಕಾರಿಗಳು ಏನು ಎ ಡಿ ಎಫ್ ಆಗಿರ್ಬೋದು ಡೆಪ್ಯಟಿ ಡೈರೆಕ್ಟರ್ ಶಿವಶಂಕರ್ ಆಗಿರ್ಬೋದು ಇದಕ್ಕೆ ನೀವು ಇದನ್ನು ಪರಿಶೀಲನೆ ಮಾಡಿ ಇದಕ್ಕೆ ರೈತನಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ ರೈತನಿಗೆ ದುಡ್ಡು ಸಿಗಲಿ ಐದರಿಂದ ಹತ್ತಲ್ಲಿ ಇಪ್ಪತ್ತು ಲಕ್ಷ ದುಡ್ಡುಗಳಿಲಿ ಅದು ಮಧ್ಯವರ್ತಿಗಳು ಅಧಿಕಾರಿಗಳು ದುಡ್ಡು ಇದ್ದಾರೆ ಇದಕ್ಕೆ ನಾವು ನಿಮ್ಮನ್ನು ಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳೋದಂದ್ರೆ ಇಷ್ಟೇ ಇದು ಮುಂದೆ ಆಗಬಾರ್ದು ಆದರೆ ಕಾರಣದಿಂದ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಇದು ಆಗದಂಗೆ ನೋಡ್ಕೊಳ್ಳಿ ಇದು ಇದನ್ನು ತಪ್ಪಿಸ್ತಾ ಇದ್ದಾರೆ ಏನು ಏನು ನಿಮ್ಮನ್ನು ನೀವು ನೀವೊಂದು ತಂಡ ಮಾಡಿದ್ದೀರಾ ಏನು ಡಿ ಸಿ ಜಿಲ್ಲಾಧಿಕಾರಿಗಳು ಒಂದು ತಂಡ ಮಾಡಿದ್ದಾರೆ ಅವರು ಆ ಸಂಬಂಧಪಟ್ಟ ಇಲಾಖೆಗೆ ಮಾತ್ರ ಗೊತ್ತಿರುತ್ತೆ ಆದರೆ ಅದನ್ನು ದಿಕ್ಕು ತಪ್ಪಿಸ ದಿಕ್ಕ ತಪ್ಪಿಸ್ತಾ ಇದ್ದಾರೆ ಯಾರು ಡೆಪ್ಯೂಟಿ ಡೈರೆಕ್ಟರ್ ಶಿವಶಂಕರ್ ಅಂತ ಅದು ಮಾಹಿತಿ ನಿಮಗಿಲ್ಲ ಮೇಡಮ್ ಅದು ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ರೈತನಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡಿ ಅಂತ ನಿಮ್ಮನ್ನ ನಾವು ನಿಮ್ಮನ್ನ ಕೈ ಮುಟ್ಟು ಕೇಳ್ಕೊಳ್ತಾ ಇದ್ದೀನಿ